ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹುರಿದ ಅಕ್ಕಿ ತಂಬಿಟ್ಟು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲು ಒಂದು ಪಾತ್ರೆಗೆ ಒಂದು ಕಾಲು ಲೋಟ ಅಷ್ಟು ನೀರು ಹಾಕ್ಕೊಂಡು ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲನ ಹಾಕಬೇಕು. ಅದು ಚೆನ್ನಾಗಿ ಕುದ್ದಿ ಕರಗೋವರೆಗೂ ಅದನ್ನು ಹಾಗೆ ಬಿಟ್ಬಿಟ್ಟು ಒಂದು ಬಾಣಲಿ ತಗೊಂಡು ಮುಕ್ಕಾಲು ಬೌಲಷ್ಟು ಅಕ್ಕಿ ತೊಗೊಂಡು ಹುರ್ಕೋಬೇಕು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಇದನ್ನು ಜಾಸ್ತಿ ಹಬ್ಬಗಳಲ್ಲಿ ಮಾಡ್ತಾರೆ, ಊರಲ್ಲಿ ಜಾತ್ರೆ ಇದ್ದಾಗೆಲ್ಲ ಮಾಡ್ತಿರ್ತಾರೆ. ತುಂಬ ಈಸಿಯಾಗಿದೆ, ಬೇಗ ಕಲ್ತ್ಕೊಬೋದು. ಇವಾಗ ಒಂದು ಪ್ಲೇಟ್ಗೆ ಹಾಕ್ಕೊಬೇಕು. ಈಗ ಯೆಲ್ಲೋ ಕಲರ್ ಬೌಲ್ ಆದರೆ ಅರ್ಧ ಬೌಲಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಬೇಕು. ಇದಾದರೆ ಒಂದು ಬೌಲಷ್ಟು ಕಡಲೆಕಾಯಿ ಬೀಜ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಆಮೇಲೆ ಒಂದು 4 ಏಲಕ್ಕಿನ ಅಕ್ಕಿ ಜೊತೆಗೆ ರುಬ್ಕೋಬೇಕು. ಈಗ ಫಸ್ಟ್ ಎಲ್ಲನೂ ಹುರ್ಕೊಂಬಿಡೋಣ. ಇವಾಗ ಚೆನ್ನಾಗಿ ಮಳ್ಳಾಗಿದೆ ಇದು.
ಸ್ಟವ್ ಆಫ್ ಮಾಡಬೇಕು.
ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ನೋಡಿ. ಇದನ್ನು ಒಂದು ಪ್ಲೇಟ್ಗೆ ಹಾಕೊಬೇಕು ಹುರ್ಕೊಂಡಾದ್ಮೇಲೆ. ಇವಾಗ ಒಂದು ಕಾಲು ಬೌಲಷ್ಟು ವೈಟ್ ಎಳ್ಳು ಹಾಕೊಂಡು ಇದನ್ನು ಹುರ್ಕೊಬೇಕು. ಇದೊಂದು ಜಾಸ್ತಿ ಹೊತ್ತೇನು ಹುರ್ಕೊಳ್ಳೋಂಗಿಲ್ಲ. ಇವಾಗ ಹುರ್ಗಡ್ಲೆ ಇದು ಅಷ್ಟೇ ಒಂದು ಕಾಲು ಬೌಲು. ಇದನ್ನು ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀವಿ. ಇವಾಗ ಹುರ್ಕೊಂಡಿದ್ದ ಅಕ್ಕಿ ಅದರ ಜೊತೆಗೆ ಒಂದು 4 ಏಲಕ್ಕಿ ಹಾಕಿದ್ವಲ್ಲ, ಇದನ್ನೆಲ್ಲ ಇವಾಗ ಪುಡಿ ಮಾಡ್ಕೊಳ್ಳೋಣ. ಈಗ ಫಸ್ಟು ಕಡಲೆಕಾಯಿ ಬೀಜನ ಸಿಪ್ಪೆ ತೆಗಿಯೋಣ. ಇದು ಈಸಿಯೆಸ್ಟ್ ಮೆಥಡ್ ಮತ್ತು ಬೇಗನೂ ಆಗುತ್ತೆ. ಒಂದು ಬಟ್ಟೆ ಒಳಗಡೆ ಹುರ್ಕೊಂಡಿರೋ ಕಡಲೆಕಾಯಿ ಬೀಜನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬೆಳೆದ್ರೆ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ಬೆಳಗ್ಗೆ ಹೊತ್ತು ಕಡಲೆಕಾಯಿ ಚಟ್ನಿ ಮಾಡಬೇಕಾದ್ರೆ ಇದು ಈಸಿಯೆಸ್ಟ್ ಮೆಥಡ್, ಟ್ರೈ ಮಾಡಿ ನೋಡಿ ಒಂದ್ಸತಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಎಲ್ಲ ಪೀಲ್ ಆಗೋಗಿದೆ ಅಂತ.
ಇವಾಗ ಇದನ್ನು ಫಸ್ಟು ಪೌಡ್ರ್ ಮಾಡ್ಕೊಂಡ್ಬಿಡೋಣ. ಇದು ತುಂಬ ನುಣ್ಣಗೇನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹುರ್ಗಡ್ಲೆ ನೋಡಿ, ಇದು ಫೈನ್ ಪೌಡರ್ ಆಗಿದೆ. ಎಲ್ಲನೂ ಒಂದು ಬಾಣಲಿಗೆ ಹಾಕ್ಕೊಳ್ಳಿ. ಹಿಟ್ಟನ್ನು ಕಲ್ಸೋಕ್ಕೆ ಯಾವ್ದು ಈಸಿ ಆಗುತ್ತೆ, ಚೆನ್ನಾಗಿ ಕಲಿಸ್ಬೋದು, ವೈಡಾಗಿರೋದು ಪಾತ್ರೆಗೆ ಹಾಕ್ಕೊಳ್ಳಿ ಪೌಡರ್ನೆಲ್ಲ. ಅಕ್ಕಿನ ಸ್ವಲ್ಪ ಜಾಸ್ತಿ ನುಣ್ಣಗೆ ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಒಂದು ಸ್ವಲ್ಪ ಕೊಬ್ಬರಿ, ಅದೊಂದು ಅರ್ಧ ಬೌಲಷ್ಟು ಹಾಕ್ಕೊಂಡಿದ್ದೀವಿ. ಇವಾಗ ಪಾಕ ಅಂದರೆ ಬೆಲ್ಲ ಏನು ಕರಗಿಸಿದ್ವಿ ಅದನ್ನು ಹಾಕ್ಕೊಬೇಕಷ್ಟು. ಇಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಬೋದು ಹದ ನೋಡಿಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾವುದೇ ಥರ ನೀರಾಗಲಿ ಎಣ್ಣೆ ಆಗಲಿ ಯಾವುದನ್ನು ಹಾಕೋಕ್ಕೆ ಹೋಗಬಾರ್ದು. ಇರೋ ಅಷ್ಟು ಬೆಲ್ಲ ಪಾಕನೆಲ್ಲ ಹಾಕ್ಕೊಂಡಿದ್ದೀವಿ. ಇವಾಗ ಈ ಥರ ಪುಟಾಣಿಯಾಗಿ ರೌಂಡ್ ಮಾಡ್ಕೊಂಡು ಅಥವಾ ನಿಮ್ಗೆ ಯಾವ್ದು ಶೇಪ್ ಬೇಕೋ ಅದನ್ನು ಮಾಡಿಕೊಂಡು ಒಂದು ಪ್ಲೇಟಿಗೆ ಇಟ್ಕೊಳ್ಳಿ. ನೋಡಿದ್ರಲ್ಲ ಹೇಗೆ ಇಷ್ಟು ಈಸಿಯಾಗಿ ಹುರಿದ ಅಕ್ಕಿಯಲ್ಲಿ ತಂಬಿಟ್ಟು ಮಾಡ್ಬೋದು ಅಂತ. ಧನ್ಯವಾದಗಳು.